ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಆಟೋ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ?
ಹಾಂ, ಹೇಳಿ ಸರ್.
ಗಾಡಿ ಮಾಡಲ್ಲ?
ಸರ್, ಹದಿನೇಳು ಮಾಡಲ್ಲ, ಫಸ್ಟ್ ಪಾರ್ಟಿ ಗಾಡಿ.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಆ, ಎಲ್ಲ ರನ್ನಿಂಗ್ ಐತೆ. ಅದು ಇನ್ಸೂರೆನ್ಸ್ ಪಾಸಿಂಗ್ ಡ್ಯೂ ಸರ್.
ಹ್ಞೂ, ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಮಾಡಿಸಿ ಅಂದ್ರೆ ಅದ್ರ ರೇಟ್ ಬೇರೆ ಸರ್.
ಹ್ಞೂ.
ಮತ್ತೆ ನಾವೇ ಮಾಡ್ಕೊಂತೀವಿ ಅಂದ್ರೆ ಅದ್ರದ್ದು ಒಂದು ರೇಟ್ ಬೇರೆ ಸರ್.
ಲೋನ್ ಐತೆ ಏನಾದ್ರು ಗಾಡಿ ಮೇಲೆ?
ಏನಿಲ್ಲ ಸರ್, ಕ್ಯಾಶ್ ಗಾಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಮೀಟ್ರ್ ತೆಗೀನಿ ಸರ್, ನನಗೆ ಗುರ್ತಾಗಲ್ಲ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಮೂರು ಮೂರು ಸೀಲ್ ಟೈರ್ ಅದಾವ ಸರ್.
ಹ್ಞೂ.
ಸ್ಟೆಪ್ನಿ ಒಂದ್ ಸ್ವಲ್ಪ ಜೀರ ಆಗ್ಯದ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಏನ್ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಉಪ್ಪರ್ ಅದ ಸರ್ ಅದ್ರ ಒಳಗಡೆ.
ಹ್ಞೂ.
ಆಮೇಲೆ ಟೇಪ್ ಅದ, ಬಾಕ್ಸ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ, ಅಂಕಲ್ ಪಾರ್ ಸಿಸ್ಟಮ್ ಅದ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಕೊಡೇಕಲ್ ಸರ್.
ಅದು?
ಕೊಡೇಕಲ್, ಕೊಡೇಕಲ್.
ಕೊಡೇಕಲ್.
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ತೊಂಬತ್ತು ಹೇಳ್ತೀವಿ ಸರ್.
ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನು ಮಾತಿ ಕುಂತ ಹೊತ್ನ್ಯಾಗ ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮೇಲೆ ನೋಡಿ ಬಿಡೋದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್.